ಸಿರಿನ ಸಂಧಿ ಮತ ಪನ್ನಿಯರ ಸುರು ಮಲ್ತೇರು. ಇಲ್ಲಡು ಜೋಕುಲು ಬಡವು ಒಂದು ಪನ್ನಗ ದಾದ ಮಲ್ಪೊಡೊಂದು ಗೊತ್ತಾಪುಜಿ. ದಿನ ದಿನ ತುಡರ್ದಿ ಒಂದಿತ್ತ, ದಿನ ದಿನ ಪೂ ಪಾಡ್ದು ಕೈ ಮುಗಿಯೊಂದಿತ್ತ ಇಲ್ಲದ ಮಣೆ ಮಂಚಾವು. ಜೋಕುಲು ಕೇನುವ ಅತ್ತು ಇರು ಒಂಜಿ ದಿನ ತ ಪೂ ಪಾಡಂದಿತ್ತನ ಕೈ ಮುಗಿಯಂದಿತ್ತನ ಮಲ್ಲ ಸುದ್ದಿ ಮಲ್ಪುನಾರು ಮುರಾ ಹಿಡಿದು ತೂಪೆ ಆಟಿ ಸುರಾಯಿ ಹಿಡಿದ ಬೊಕ್ಕ ಬರ್ಸ ಕೀರುಗಟ್ಟಿದ್ದು ಬರೋಂದುಂಡು ಇರು ನನಲ ಕೈ ಮುಗಿನ ತೋಜ್ಜಿ. ಅಪಗ ದಾದ ದಾದ ಪಂಡಲ ಇಲ್ಲದಕ್ಲೆ ಒಂಜಿ ಕೊರಿಯರ ಸಮರ್ಥನೆ ಬೋಡತ್ತೆ ಐಕ್ ಪಂಡೇರ ತೂಲಪ್ಪ ಈ ಪೊರ್ತುಡು ದಾಲ ಮಲ್ಪೆರ ಪುಜ್ಜಿ ಐಕೋಸ್ಕರ ಮೂಲು ಪೂನ ದೈವ ದೇವರಗ ಪೂದಿ ಓಡೊಂದಿಜ್ಜಿ ತುಡರ್ದಿ ಓಡೊಂದಿಜ್ಜಿ ದಾದ ದಾದ ಕರಿಪೋಡೊಂದಿಜ್ಜಿ ದಾದ ದಾದ ಉತ್ಸವ ಮಲ್ಪೊಡೊಂದಿಜ್ಜಿ ಆ ದೈವಲು ಪೂರ ಗಟ್ಟಗು ಪೋತ ಅಂದು. ಇಂದು ಇಂದು ಭಾರಿ ಸೂಕ್ಷ್ಮವಾಯಿನ ನಾನು ಮುರೊಂಜಿ ಸಂದರ್ಶನ ಅಡ್ಡ ಟಿ ವಿಡು ಬಂಡೆ. ಈ ಗಟ್ಟಗು ಪೋತ ಪನ್ಪುನೆ ನಮ್ಮ ಸುರು ಸ್ಪಷ್ಟ ಮಲ್ತೋನುಡು. ಅವಳು ಗಟ್ಟ ಪನ್ಪುನವು ನಮ್ಮ ಪಶ್ಚಿಮ ವೆಸ್ಟರ್ನ್ ಘಾಟ್ ಅತ್ತವು. ನಮ್ಮ ಜನಕಲ ಏನು ತಪ್ಪು ಎನ್ನುದಿರು. ಘಟ್ಟ ಪಂಡ ಮಿತ್ತರ್ಮೆ ಎಂದ ಅರ್ಥ. ಪಂಡ ಮಿತ್ತು ಮೇರಿ ಲೋಕವು ದೈವ ದೇವರನ ಮೂಲಸ್ಥಾನ. ನಮ್ಮ ತುಳುವೆರೆಗ್ ಸ್ವರ್ಗ ಅಂದದಾದ ಕಲ್ಪನೆ ಉಂಡು, ಭೂಮಿಯಿಂದದಾದ ಕಲ್ಪನೆ ಉಂಡು, ಐತ ನಡುಟ್ಟು ಒಂಜಿ ಲೋಕ ಉಂಡು, ಐಕ್ ಮಾಯಕ ಅಂದ್ ಬುದರು. ಅವು ಏತ್ ಅವು ನೆಟ್ವರ್ಕ್ ತಿಕ್ಕುನಾತ ಕೈತಲ್ ಪಂಡ ಬೋಡಿತಿನ ಪಗ ಬೊಡ್ಚಿಯಿಂದ ಪಣ್ಣಾಗ ಕಡಪುಡೋಲಿ ಪಿರ ಬೋಡಿತಿನ ಲೆಪ್ಪು ಆವಲಿ ಅಂಚ ಅದು ಬಾನ ಬುಡ್ಲ ಭೂಮಿ ಡಾಲ ಅಂದ ಪನ್ಪುನವೇ ಅಲ್ತಿರದ ಜತ್ತು ಬರೋಲಿ. ಅಂಚ ಭೂಮಿಗೆ ದೈವಲು ಬರ್ತದೆ ಪಿರ ಒಂಜ ಆತು ಪೊರ್ತು ಅಡೆ ಕಡಪುಡ್ನವು. ಇನ್ನು ನಮ್ಮ ನಂಬೋಲಿಕೆದ ಸಾಧ್ಯತೆನೇ ಹೊರತು ವಾ ಕಾರಣಗಳ ದೈವ ದೇವರು ತುಳುನಾಡು ಡಾ ಪೊರ್ತು ಡಿಜ್ಜೇರಂದು ಪಂಡ ನಂಬಿಕೆಗೆ ವಿಶ್ವಾಸಗೆ ಪೆಟ್ಟುಬೂರು ಇಜಿನ ಬಾಕಿದಕ್ಕೆಲ್ಲ ತಿಳಿಪೆರ ಕಾರಣವು. ಅಂಚಾದು ನಮ್ಮ ನಮಗೋಸ್ಕರ ಮಲ್ತಿನಂಚಿನ ಒಂಜಿ ಪರಿಕಲ್ಪನೆನ ಹೊರತು ದೈವದೇವರು ಭೂಮಿನೇ ಬುಡ್ದು ತುಳುನಾಡನೆ ಬುಡ್ದು ಪೋಪೇರಿಂದ ಅರ್ಥ ಅತ್ತವು. ನನ ಆ ಪೊರ್ತುಡು ಹಿರಿಯಕ್ಕಲು ಪೂರ ಸಂದದು ಬೋದಿತ್ತಿನ ಕಾಲದೊಟ್ಟಿಗೆ ಲೀನ ಆದಿತ್ತಿನ ಅಕ್ಲೆ ಒಂಜಿ ಮಾನಾದಿಗೆ ಕೊರ್ಪುನ ಕ್ರಮ ಉಂಡು. ಒಂಜಿ ಅನು ಸ್ಪಷ್ಟ ಮಲ್ತೋ ನೋಡಿ ಈ ಸಂದರ್ಭಡು. ತುಳುವೆರ್ನ ಪ್ರಕಾರ ನಮ್ಮ ಮಾತೆರ್ನ ಪ್ರಕಾರ ಸೈತಿನ ಬೊಕ್ಕ ಅಕಲು ಕುಟುಂಬದ ಪಿದಯತ್ತು, ಸೈತಿನ ಬೊಕ್ಕ ಅಕಲು ಕುಟುಂಬದ ಪಿದಯತ್ತು. ಐಕೋಸ್ಕರನೇ ರಾತ್ರಿ ತೂರ ನಮ್ಮ ಉಲೈಲೆಪ್ಪು ನಿಂದೊಂಜಿ ಮಲ್ಪುವ. ಉಲೈಲೆಪ್ಪುನ ಬಣ್ಣ ನಮ್ಮ ಕುಟುಂಬಕ್ಕೆ ಸೇರಾವು ನಿಂದರ್ಥ. ನಮ್ಮ ಉಲೈಡೆ ಅಕಲು ಉಪ್ಪುಯರು ಅಂಚ ಅದು ಒಂಜಿ ಒಂಜಿ ಪೆಲಕ್ಕಾಯಿ ಕನ್ನಡಲ ತಡ್ಡೆಡು ದೀಕಂದ ಅನಿಸುಂಡು, ಆ ಕೋರಿ ಕಜಿಪ್ ಮಲ್ತನಲ್ಲ ತಡ್ಡೆಡು ದೀಕಂದ ಅನಿಸುಂಡು, ಎಡ್ಡೆಲೇಸು ಪರ್ಬ ಬನ್ನಾಗ ತಡ್ಡೆಡು ದೀಕಂದ ಪಂಡ ನಮ್ಮ ಒಟ್ಟಿಗುಲ್ಲೇರು ಏ ಆರ್ತಿ ನಡಿಯೆ ಬೊಕ್ಕ ನಮ್ಮ ನಮ್ಮ ಒಟ್ಟಿಗೆ ಉಪ್ಪುನ ಪರಿವಾರ. ದಾದಾತನು ಪಂಡ ಕೆಲವು ಸಲ ಅವು ಹಾಸ್ಯಾಸ್ಪದನೆ ಆಪುಂಡು. ಇನ್ನು ನಮಕ್ ವೈದಿಕ ಪರಿಕಲ್ಪನೆ ಎಲ್ಲ ಬೈದಿನ ಅವೈದಿಕವಾಯಿನಂಚಿನ ನಮ್ಮ ಜನಪದ ಕಲ್ಪನೆ ಎಲ್ಲ ಉಂಡು. ಆರ್ಯ ದ್ರಾವಿಡ ರಡ್ಡು ಸಮ್ಮಿಶ್ರ. ಅಂಚಾದು ಸಾವುದಾನಿ ಬೊಜ್ಜಕ್ರಿಯೆ ಮಲ್ಪ.
ಪುನಾನಿ ಕಾಂಡೆ ಪೋದು ತೀರ್ಥಕ್ಷೇತ್ರಕ್ಕೆ ಪೋದು ಪಿಂಡ ಬೂಡ್ದು ಅಕ್ಲೇನ ಮಿತ್ತು ಕಡ ಪುಡ್ದು ಬರ್ಪುನಿ, ರಾತ್ರಿ ಉಲೈಲೆ ಪುನಿ. ಏತ್ ಏತ್ ವಿರೋಧಾಭಾಸ ನಾನು ಪನ್ಪುನಿ. ನಾನು ವಿರೋಧ ಮಲ್ಪುಜ್ಜಿ ಆಂಡ ಆಲೋಚನೆ ಮಲ್ಪುನಿ ಅಂತ ಪನ್ಪುನಿ. ರಡ್ಡು ರಡ್ಡೆ ಒಟ್ಟಿಗೆ ಪೋಂಡೆ ಏತವು ಅನರ್ಥಕ ಕಾರಣ ಆಪುಂಡು. ಕಾಂಡೆ ಪಿಂಡ ಪ್ರಧಾನ ಮೋಕ್ಷ ಪ್ರಾಪ್ತಿರಸ್ತು ಒಂದು ಭಟ್ರು ಹೋಮಗ್ ತಿಲಾನು ಸಮರ್ಪಣೆ ಎಳ್ಳಿನ ಸಮರ್ಪಣೆ ಮಲ್ತು ಉಪ್ಪುವೇರು ಸಂಬಂಧ ಕಡಿಯರಿಗೋಸ್ಕರ. ಅವಳು ಎತ್ತು ನಮ್ಮ ತರ್ಪಣ ಬುಡ್ಪ ಮಾತ ಗೊತ್ತುಂಡು. ರಾತ್ರಿ ಪಿರ ಉಲೈ ಬಲ ಪಂಡ ಬೊಕ ಕಾಂಡೆ ಕಡಪುಡ್ತೀನಿ. ಇಂಚ ಗೊಂದಲಡು ನಮ್ಮ ಬದುಕುನ ಅಕ್ಲು ನಮ್ಮ ಒಟ್ಟಿಗೆ ಅಕ್ಲು ಉಲ್ಲೇರು ಪನ್ಪುನ ಕಾರಣಕ್ಕೋಸ್ಕರ ಆನಿದ ದಿನ ಅಕ್ಲೆ ಒಂಜಿ ಬಲಸುನ ಪೂರ ಕ್ರಮ ಉಂಡು. ಇಟ್ಟಲ ಆಟಿ ಅಮಾಸೆದಾನಿ ದಿಂಜ ಪ್ರಾಶಸ್ತ್ಯವಾದ.